ಹಲೋ ಸ್ನೇಹಿತರೆ, welcome back to Padma's Recipes. ಸ್ನೇಹಿತರೆ, ಇವತ್ತು ಕೂಡ ಒಂದು ಹೆಲ್ದಿಯಾದ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ನಾನು, ragi dosa. ಹೌದು, ಕೇವಲ 10 ನಿಮಿಷದಲ್ಲಿ ಇನ್ಸ್ಟಂಟಾಗಿ ಈ ದೋಸೆನ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿ ಬರ್ತವು ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮತ್ತು ಎಲ್ಲರಿಗೂ ಇಷ್ಟ ಕೂಡ ಆಗ್ತವು. ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ, ಆಸಮ್ ಆಗಿರ್ತಾವೆ ಸ್ನೇಹಿತರೆ. ಬರ್ರಿ ಹಾಗಿದ್ರೆ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನಿಲ್ಲೊಂದು ಮಿಕ್ಸ್ ಅಂದರೆ ಹಿಟ್ಟು ಕಲಸಲಿಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದ್ರ ಒಳಗೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ನಾನಿಲ್ಲೇ ತೊಗೊಂಡಿದ್ದೀನಿ ಸ್ನೇಹಿತರೆ. ಅದೇ ಕಪ್ಪಿಂದ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಒಂದು ಕಪ್ಪಿಂದ ಅರ್ಧ ಕಪ್ಪಷ್ಟು ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಬಾಂಬೆ ರವೆ, ಉಪ್ಪಿಟ್ಟು ರವೆ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಒಣದನ್ನು ಮೊದಲು ಮಿಕ್ಸ್ ಮಾಡ್ಕೊಳ್ಬೇಕು. ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಹಾಗೇನ ರವೆ, ಉಪ್ಪು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಇದನ್ನು ಹಿಟ್ಟನ್ನು ಬ್ಯಾಟರ್ ರೆಡಿ ಮಾಡ್ಕೊಳ್ಬೇಕು. ಅಂದರೆ ದೋಸೆ ಹಿಟ್ಟಿಗೆ ಯಾವ ರೀತಿ ನಾವು ಹಿಟ್ಟನ್ನು ಕಲಿಸ್ತೀವಲ್ಲ ಆ ರೀತಿ. ಹಾಗಂತ ಹೇಳಿ ಒಂದೇ ಸಲ ನೀರನ್ನು ಹಾಕಿದರೆ ಹಿಟ್ಟು ಗಂಟಾಕೈತಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೊಳ್ಬೇಕು. ಅದಕ್ಕಿಂತ ಒಂಚೂರು ನೀರನ್ನು ಜಾಸ್ತಿ ಹಾಕ್ಕೊಳ್ತೀವಿ ನಾವು. ಸೊ ಆ ರೀತಿಯಾಗಿ ಒಂಚೂರು ಗಂಟಿರ್ಲಾರ್ದಾಗೆ ಹಿಟ್ಟನ್ನು ನಾವಿಲ್ಲೇ ರೆಡಿ ಮಾಡ್ಕೊಳ್ಬೇಕು. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಆ ಒಂದು ಏನು ರವೆ ದೋಸೆಗೆ ಏನು ಮಾಡ್ತೀವಲ್ಲ ಅದೇ ಒಂದು ಕನ್ಸಿಸ್ಟೆನ್ಸಿ ಅಂತಲೇ ಹೇಳ್ಬೋದು. ಅಷ್ಟೊಂದು ನಾವು ಬ್ಯಾಟರನ್ನು ರೆಡಿ ಮಾಡ್ಕೊಳ್ಬೇಕು. ಇಷ್ಟು ರೆಡಿ ಆದಮೇಲೆ ಒಂದು 2 ನಿಮಿಷ ಸೈಡಿಗೆ ಇಟ್ಕೊಂಡು ಕೆಲವೊಂದಿಷ್ಟು ಚಾಪಿಂಗ್ ಮಾಡ್ಕೊಂಡು ಬರೋಣ. ನಂತರದಲ್ಲಿ ಮತ್ತೆ ಹಿಟ್ಟನ್ನು ನಾವು ನೋಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀರೆಲ್ಲ ಮೇಲೆ ಬಂದೈತಿ. ಮತ್ತೊಂದು ಸರಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ರವೆ ಹಾಕಿರ್ತೀವಲ್ಲ, ನೆನೆದು ಚೆನ್ನಾಗಿ ಉಬ್ಕೊಳ್ತೈತಿ ಇದು ಹಿಟ್ಟು. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಂತರ ಇನ್ನಷ್ಟು ರುಚಿ ಹೆಚ್ಚಿಸ್ಲಿಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಹಾಗೆ ಒಂದೆರಡು ಹಸಿ ಮೆಣಸನ್ನು ಸಣ್ಣಗೆ ಹೆಚ್ಚಿಬಿಟ್ಟು ನಾವು ಇದಕ್ಕೆ ಸೇರಿಸ್ಕೊಳ್ಬೇಕು. ನಿಮ್ಗೆ ಬೇಕಿದ್ದರೆ ಇದ್ರೊಳಗೆ ಬೀಟ್ರೂಟು, ಆಮ್ಯಾಗ ಕ್ಯಾರೆಟು ಎಲ್ಲನೂ ಕೂಡ ಹಾಕ್ಕೊಳ್ಬೋದು ತುರಿದ್ಬಿಟ್ಟು. ಅದು ಕೂಡ ಟೇಸ್ಟಿಯಾಗಿ ಇನ್ನೂ ಹೆಲ್ದಿಯಾಗಿ ಕೂಡ ಬರ್ತೈತಿ ಸ್ನೇಹಿತರೆ. ಇಲ್ಲ ಪ್ಲೇನ್ ದೋಸೆ ಕೂಡ ಹಾಕ್ಕೊಳ್ಬೋದು. ಸೊ ನಾನು ಇಷ್ಟು ಈರುಳ್ಳಿ, ಮೆಣಸು, ಕೊತ್ತಂಬರಿ, ಕರಿಬೇವನ್ನ ಹಾಕಿದ್ದೀನಿ. ಸೊ ಒಂದ್ಸರಿ ಚೆನ್ನಾಗಿ ಎಲ್ಲ ಹಾಕಿ ಆದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಂಡು ಈಗ ನೋಡಿರಿ ತವೆ ಕೂಡ ಕಾದೈತಿ. ಒಂಚೂರು ಎಣ್ಣೆನ ಅಪ್ಲೈ ಮಾಡ್ಕೊಂಡಾದ ನಂತರ ಈಗ ನಾವು ದೋಸೆನ ಹಾಕೋಣ. ದೋಸೆ ಹೆಂಗಪ್ಪ ಅಂತಂದ್ರೆ ರವೆ ದೋಸೆ ಹಾಗೇನ ನೀರು ದೋಸೆ ಯಾವ ರೀತಿ ಹಾಕ್ತೀವಲ್ಲ ಆ ರೀತಿ ಇದನ್ನು ಹಾಕಬೇಕು. ನಾರ್ಮಲ್ ರೆಗ್ಯುಲರ್ ದೋಸೆ ಥರ ಹಾಕೋ ಹಾಗಿಲ್ಲ. ಈ ರೀತಿ ನೋಡಿರಿ ಕಾವಲಿ ಮ್ಯಾಗ ಹರಡಬೇಕು. ಈ ರೀತಿಯಾಗಿ ಹಾಕ್ಕೊಳ್ಬೇಕು ಸ್ನೇಹಿತರೆ. ತೆಳುವಾಗಿ, ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ ಬರ್ತವೆ. ಮತ್ತು ಈ ಒಂದು ದೋಸೆಗೆ ಏನೈತಲ್ರಿ, ಬಿಸಿ ಬಿಸಿ ಹಾಗೇನ ತಿಂದ್ಬಿಡ್ಬೋದು, ಯಾವುದೇ ಚಟ್ನಿ ಅವಶ್ಯಕತೆಯೂ ಇರೋಂಗಿಲ್ಲ. ಯಾಕಂದ್ರೆ ನಾವು ಎಲ್ಲನೂ ಈರುಳ್ಳಿ ಮತ್ತು ಮೆಣಸು ಎಲ್ಲ ಹಾಕಿರ್ತೀವಲ್ಲ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿ ರುಚಿ ರುಚಿಯಾಗಿ ಹತ್ತತಾವೆ ನೋಡ್ರಿ. ನೋಡ್ತಾ ಇದ್ರಲ್ಲ ಎಷ್ಟೊಂದು ತೆಳುವಾಗಿ ಬಂದೈತೆ ಅಂತ ಹೇಳಿಬಿಟ್ಟು.
ರವೆ ದೋಸೆ ಥರನೇ ಬರ್ತೈತಿ, ಬಟ್ ಇದ್ರೊಳಗೆ ನಾವೇನಂದ್ರೆ ಮೇನಾಗಿ ರಾಗಿನ ಯೂಸ್ ಮಾಡಿರ್ತೀವಿ. ರಾಗಿ ತುಂಬಾ ಒಳ್ಳೆಯದು, ಅದರಲ್ಲೂ ಈ ಬೇಸಿಗೆಗಂತೂ ತುಂಬಾ ತುಂಬ ಅಂದ್ರೆ ತುಂಬ ಹಿತ ಅಂತ ಹೇಳ್ಬೋದು. ಹೊಟ್ಟೆಗೆ ಚೆನ್ನಾಗಿ ಬರ್ತಾವು, ರುಚಿಯಾಗಿ ಬರ್ತಾವು. ಖಂಡಿತವಾಗ್ಲೂ ಈ ಒಂದು ರೆಸಿಪಿನೂ ಕೂಡ ಟ್ರೈ ಮಾಡಿರಿ. ಮತ್ತು ಭಾಳ ಟೈಮು ಬೇಕಾಗಂಗಿಲ್ಲ ಇದಕ್ಕೆ. ಒಂದು 10 ನಿಮಿಷದೊಳಗೆ ನಾವು ಆರಾಮಾಗಿ ಪ್ರಿಪೇರ್ ಮಾಡಿಕೊಂಡು ದೋಸೆನ ಹಾಕ್ಕೋಬೋದು ಸ್ನೇಹಿತರೆ. ಎರಡು ಸೈಡು ನಾನು ನೋಡಿರಿ ಬೇಯಿಸ್ತಾ ಇದ್ದೀನಿ, ಎಷ್ಟೊಂದು ಚೆನ್ನಾಗಿ ಬಂದೈತೆ ಅಂಥೇಳಿ. ಇನ್ನೊಂದು ದೋಸೆನೂ ಇದೇ ರೀತಿ ಹಾಕಿ ತೋರಿಸ್ತೇನೆ ನೋಡಿರಿ. ಇದೇ ರೀತಿಯಾದ ಹಲವಾರು ಇನ್ಸ್ಟಂಟ್ ದೋಸೆಗಳನ್ನು ನಾವು ಮಾಡ್ಕೊಳ್ಬೋದು. ಮತ್ತು ನನ್ನ ಚಾನಲಲ್ಲಿ ಇದೇ ರೀತಿಯಾದ ಸರಳಾಗಿ ರುಚಿಯಾದ ರೆಸಿಪಿಗಳು ನಿಮ್ಗೆ ಸಿಗ್ತಾವು, ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳು ಸಿಗ್ತಾವು. ಸೊ ಎಲ್ಲ ರೆಸಿಪಿನೂ ಚೆಕ್ಔಟ್ ಮಾಡ್ಕೊಳ್ರಿ. ಹಾಗೆಯೇ ಇನ್ನೂ ಈ ಥರದ ರೆಸಿಪಿಗಳು ನಿಮ್ಗೆ ರೆಗ್ಯುಲರಾಗಿ ಸಿಗಬೇಕಂದ್ರೆ ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ರೆಸಿಪಿ ಯಾವಾಗ ಅಪ್ಲೋಡ್ ಮಾಡಿದರೂ ಕೂಡ ಅದರದ್ದು ಲಿಂಕ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತೆ ಸ್ನೇಹಿತರೆ. ಅದಕ್ಕೋಸ್ಕರ ಚಾನಲನ್ನು ತಪ್ಪದೆ ಈಗ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ. ಇದೇ ರೀತಿಯಾದ ಹಲವಾರು ರುಚಿಕರವಾದ ಮತ್ತು ಸರಳವಾದ ಅಡುಗೆಗಳನ್ನು ನಾನು ನನ್ನ ಚಾನಲಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ಹಾಗೆಯೇ ಮತ್ತು ಇಷ್ಟ ಆದ್ರೆ ನಿಮಗೆ ಏನಾದರೂ ಈ ರೆಸಿಪಿ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗೆ ಎಲ್ಲರೊಂದಿಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯೊಂದಿಗೆ ನನ್ನ ಚಾನಲನ್ನು ಶೇರ್ ಮಾಡಿರಿ. ನೋಡ್ತಾ ಇದ್ರಲ್ಲ, ದೋಸೆ ಅಂತೂ ರೆಡಿ ಆಯಿತು. ಹಾಗೇನ ತುಪ್ಪ ಜೊತೆನೂ ತಿನ್ಬೋದು, ಇಲ್ಲಾಂದರೆ ಚಟ್ನಿ ಜೊತೆನೂ ತಿನ್ಬೋದು, ಇಲ್ಲ ಹಾಗೇನ ತಿನ್ಬೋದು. ನಾನಿಲ್ಲೇ ಶೇಂಗಾ ಚಟ್ನಿ ಮತ್ತು ಸಾಂಬಾರು ಜೊತೆಗೆ ಸರ್ವ್ ಮಾಡಿದ್ದೆ. I hope ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಮತ್ತೆ ಸಿಗೋಣ ಸ್ನೇಹಿತರೆ.